ಈ DPR ಪ್ರಕಾರ ಈ ಟನಲ್ ರೋಡನ್ನು ಯೂಸ್ ಮಾಡಲಿಕ್ಕೆ ಕಾರ್ಗಳು 660 ರೂಪಾಯಿ ಕಟ್ಟಬೇಕು ಟೂ ವೇ ಹೋಗಿ ಬರೋದಕ್ಕೆ. ಅಂದರೆ ತಿಂಗಳಿಗೆ ಇದು ಯಾವುದೋ ಒಂದು ದಿವಸ ನಾವು ತಿಂಗಳಲ್ಲಿ ಒಂದು ದಿವಸ ಮೈಸೂರಿಗೆ ಹೋಗ್ತೀವೋ, 6 ತಿಂಗಳಲ್ಲಿ ಒಂದು ಸತಿ ದಾವಣಗೆರೆಗೆ ಹೋಗ್ತೀವೋ ಅಂತಲ್ಲ. ದಿನ ಬೆಂಗಳೂರಲ್ಲಿ ಈ ಕಡೆಯಿಂದ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ಗೆ, ಈ ಹೆಬ್ಬಾಳದಿಂದ ಸದಾಶಿವನಗರ ಇದು ಡೈರಿ ಸರ್ಕಲ್ಗೆ, ಬೆಂಗಳೂರು ಸೌತಿಂದ ನಾರ್ತಿಗೆ ಓಡಾಡುವಂಥ ಎವ್ರಿ ಡೇ ಓಡಾಡುವಂಥವ್ರು ಪ್ರತಿ ತಿಂಗಳು 20-22 ಸಾವಿರ ರೂಪಾಯಿ ಟೋಲ್ ಕಟ್ಟಕ್ಕೆ ಸಾಧ್ಯ ಇದೆಯಾ ಜನಕ್ಕೆ? ಯಾರಿಗೋಸ್ಕರ ಕಟ್ತಾ ಇದ್ದೀವಿ ಈ ಪ್ರಾಜೆಕ್ಟನ್ನು? ಇನ್ನು ಉಪಮುಖ್ಯಮಂತ್ರಿಗಳು ಎಳಸು ಅದು ಇದು ಅಂತ ಮಾತನಾಡಿದ್ದಾರೆ. ನಾನು ಭಾಳ ಗೌರವದಿಂದ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಆರ್ಮಿಯ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಇಲ್ಲಿರುವಂಥ ಎಲ್ಲ ಅಧಿಕಾರಿಗಳು, ದೇಶ ಕಾಯ್ತಾ ಇರುವಂಥ, ಗಡಿಯಲ್ಲಿ ಹೋರಾಡ್ತಾ ಇರುವಂಥವ್ರು ಎಲ್ಲ 22, 23, 24 ವರ್ಷದ ಯುವಕರು. ನೀವು ಯಾರಿಗೆ ಈ ದೇಶದ ಯುವಕರಿಗೆ ಅವಮಾನ ಮಾಡ್ತಾ ಇದ್ದೀರಿ? ಇವತ್ತು ಬೆಂಗಳೂರು ದೇಶದ ಅತ್ಯಂತ ಯುವ ಜನಸಂಖ್ಯೆ ಇರುವಂಥ ನಗರ, youngest city in the country ಅದು. ಬೆಂಗಳೂರಿನಲ್ಲಿ 20-22 ವರ್ಷದ ಯುವಕರುಗಳು ಬಿಲಿಯನ್ ಡಾಲರ್ ಸ್ಟಾರ್ಟಪ್ಗಳನ್ನು ಶುರು ಮಾಡಿದ್ದಾರೆ. ಅವ್ರನ್ನ ಎಳಸು ಅಂತೀರ ನೀವು? ಇವತ್ತು ನೂರಾರು ಜನಕ್ಕೆ ಕೆಲಸ ಕೊಟ್ಟಿರುವಂಥ ಇಂಡಸ್ಟ್ರಿಗಳನ್ನು 28-30 ವರ್ಷದ ಯುವಕರು ನಡೆಸ್ತಾ ಇದ್ದಾರೆ. ಇದು ಅವ್ರಿಗೆ ಮಾಡಿರೋ ಅವಮಾನ ಅಲ್ವಾ?